ಬರತ್ತೆ ಮುಂಚೆ ನೀರ್ ಹೋಗಿದ್ಲೆ ನೋಡಿ ಗಾಯ್ಸ್. ಮಹೇಶ್ ಕೇಳತ್ತಾನ ವಿಡಿಯೋ ಮಾಡ್ರಿ ಬರ್ಲಿ.
ನಮಸ್ಕಾರ ರೀ ಎಲ್ಲರಿಗೂ. ಮತ್ ನೋಡ್ರಿ, ಬೆಳಿಗ್ಗೆ ಐತಿ ಐದು ನಲವತ್ತಾರು. ಬರತ್ತೆ ನಮ್ಮ ಮಗಣ್ಣನ ಟೆಂಟ್ ಒಳಗಿಂದ ಎಲ್ಲ ಹೊರಗೆ ಬಂದೀವಿ. ಫುಲ್ ಫಾಗ್ ಐತಿ, ಇದೆಲ್ಲ ನೋಡ್ಬೋದು ನೀವು. ಮಸ್ತ್ ಫಾಗ್ ಐತಿ. ಈಗ ಬಿಸಿ ಬಿಸಿ ಕಾಫಿ ಏನಾರ ಮಾಡಾವ ಈಗ.
ಹಸಿರು ರವಿಕೆ ಬಣ್ಣವ ಉಟ್ಟಂತೆ ಪ್ರಕೃತಿ ಮಾತೆಯು ಮುಂಜಾವಿನ ಮಂಜು ಕಂಡು, ಪ್ರಕೃತಿ ಮಾತೆಯು ಮುಂಜಾವಿನ ಮಂಜು ಕಂಡು ಬಣ್ಣ ಬಣ್ಣದ ಹೂಗಳ ಮುಡಿಯಲ್ಲಿ ತೊಟ್ಟಂತೆ. ಮೂಡಣದಿ ರವಿಯ ಬರುವಿಕೆಯ ಕಾತುರದಿ ನೋಡುತಿಹಳು, ಮೂಡಣದಿ ರವಿಯ ಬರುವಿಕೆಯ ಕಾತುರದಿ ನೋಡುತಿಹಳು. ಸಂಜೆಯ ಸಮಯದಿ ಪಡುವಣದಿ ನೇಸರನು ಹೋಗುವ ಮುನ್ನ ಕೆಂಪು ಬಿಂದಿಯ ಇಟ್ಟಂತೆ. ಮಳೆರಾಯನ ಕಂಡು ಸಂತಸದಿ ನಲಿನಲಿದಂತೆ, ಭೋರ್ಗರೆದು ಹರಿಯುತ್ತಿರುವ ನೀರಿನಲ್ಲಿ ಆಟವಾಡಿದಂತೆ, ಭೋರ್ಗರೆದು ಹರಿಯುತ್ತಿರುವ ನೀರಿನಲ್ಲಿ ಆಟವಾಡಿದಂತೆ ತೋರುತ್ತಿದೆ ನಿನ್ನ ಸೌಂದರ್ಯ, ತೋರುತ್ತಿದೆ ನಿನ್ನ ಸೌಂದರ್ಯ, ತೋರುತ್ತಿದೆ ನಿನ್ನ ಸೌಂದರ್ಯ.
ಬಿಸಿ ಬಿಸಿ ಕಾಫಿ.
ಸಾರಲ್ಲ.
ನ್ಯೂ ಮೆಂಬರ್ ಜಾಯಿನ್ ಆದ್ ನೋಡ್ರಿ ನಮ್ ಗ್ರೂಪಿಗೆ. ಮುಖ ತೋರ್ಸೋಲ್ಲ, ಬಾಳ್ ನಾಚ್ತಾರ. ಪಂಜಾಬ್ ಪಂಜಾಬ್ದವ.
ಪಂಜಾಬ್ ನಡ್ಕೊಂಡ ಬಂದ ನಾವು.
पंजाबी हरीश देख रहे इधर, हे ऐसा क्यों कर रहा है तू?
ಈಗ ಫುಲ್ ಟಾಪ್ ಒಳಗೆ ಬಂದೀವಿ, ಇನ್ನೂ ಒಂದ್ ಸ್ವಲ್ಪ ಐತಿ ಹೋಗ್ಬೇಕು. ಈಗ ಎಷ್ಟು ದೂರ ಬಂದೀವಿ ಅಂತಂದ್ರ ನಮ್ ಟೆಂಟ್ ತೋರಿಸ್ತೀನಿ ಅಲ್ಲಿ ನೋಡುವಂತ್ರಿ. ನೋಡ್ರಿ ಈಗ ಅಲ್ಲೇನು ಸ್ವಲ್ಪ ವೈಟ್ ಕಾಣ್ತೈತಲ್ರಿ, ಅಲ್ಲಿ ಅದ ನಮ್ ಟೆಂಟ್. ಅಲ್ಲೇನು ವೈಟ್ ಕಾಣ್ತೈತಲ್ಲ ಅದ ನಮ್ ಟೆಂಟ್. ಅಲ್ಲಿಂದ ಫುಲ್ ಮ್ಯಾಲೆ ತಗೊಂಡಿವಿ ಈಗ. ಎಲ್ಲ ಹುಡುಗರು ಇಲ್ಲಿ ಹಿಂದ್ ವ್ಯೂ ನೋಡ್ರಿ, ಸ್ವಲ್ಪ ಮಳಿ ಮಳಿ ಬರತ್ತ ಅನ್ಸುತ್ತ, ಮಸ್ತ್ ಐತಿ ನೋಡ್ರಿ ವ್ಯೂ. ಹಿಂದಿನ ಫಾಗ್ ಎಲ್ಲ ಮಸ್ತ್ ಐತಿ, ಮಳಿ ಬರತ್ ಕಾಣ್ತೈತಿ, ಹೆವಿ ಐತ್ರಿ ಅವನು, ಮಸ್ತ್ ಐತಿ. ಚಾರ್ಜ್ ಇಲ್ಲ ಲೇ ಅಟ್ಟ ಹಾಕುತ್ತೀವಿ, ಮಳಿ ಬರಾಕುಂತೈತಿ, ಗಾಳಿನೂ ಐತಿ, ಹಂಗ ಮಸ್ತ್ ವ್ಯೂ ಐತಿ, ಫುಲ್ ಎಂಜಾಯ್ ಮಾಡಾಕತ್ತೀವಿ. ಇತ್ತು. ಇಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ ಎಷ್ಟ್ ಫೀಟ್ ಇದೆ, ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅದೆಲ್ಲ ಐತೆ ಅನ್ಸುತ್ತ. ಈ ಏನ್ರ ಈಸ್ಟ್ ಸೈಡ್ ಅನ್ಸುತ್ತ. ಸೆವೆಂಟಿ ಫೋರ್ ಡಿಗ್ರಿ ಅಲ್ಲಿ ಮೇಲೆ ಎಲ್ಲ ಸ್ವಲ್ಪ ಹೋಗೈತಿದೆ. ನನಗೆ ಮಟ್ಟಿಗೆ ಅಲ್ಲಿ ಮ್ಯಾಲೆ ಏನೈತಲ್ರಿ ಟೂ ತೌಸಂಡ್ ಸಿಕ್ಸ್ ಫೋರ್ಟಿ ಅಂತ ಐತಿ, ಅದ ಏನನ್ ಗೊತ್ತಿಲ್ಲ. ಹಿಂಗೈತಿ ನೋಡ್ರಿ ಈ ತರ ಡೀಟೇಲ್ಸ್. ಫುಲ್ ಪೀಕ್ ಇದೆ, ಫುಲ್ ಎಲ್ಲ ಹಿಲ್ ಟಾಪಿಗೆ ಹೋಗಿ ಹೊಳ್ಳಿ ಈಗ ನಮ್ಮ ಟೆಂಟ್ ಕಡೆ ಬಂದೀವಿ. ಇಲ್ಲಿ ನೋಡ್ಬೋದು ನೀವು, ಹಿಂದ ಟೆಂಟ್ ಐತಿ. ಇಲ್ಲಿ ನಾವು ಬೆಂಕಿ ಎಲ್ಲ ಹಾಕಿದ್ವಿ, ಎಲ್ಲ ಹಾರಿ ಹೋಗೈತಿ ಇದು. ಈಗ ಹೊಳ್ಳಿ ಬೆಂಕಿ ಹಚ್ಬೇಕು, ಗ್ಯಾಸ್ ಹಚ್ಚಿ ಮ್ಯಾಗಿ ಮಾಡ್ಕೊಂಡ್ ತಿನ್ಬೇಕು. ನಮ್ಮ ಹುಡ್ರೆಲ್ಲ ಹಿಂದ್ ಬರಾಕುಂತಾರ. ಈಗ ಮ್ಯಾಗಿ ಎಕ್ಸ್ಪರ್ಟ್ ಆದಿತ್ಯ ಮತ್ತ ಓಂಕಾರ ಮಸ್ತ್ ಮ್ಯಾಗಿ ಮಾಡ್ತಾರ. ಈಗ ಮ್ಯಾಗಿ ತಿಂದು ಏನೋ ಸ್ವಲ್ಪ ಹೊತ್ತು ಅಡ್ಡಾಡಿ ಮಾಡಿ ನಮ್ಮ ಪಯಣ ನಾವು ಹೊಳ್ಳಿ ನಮ್ಮ ಊರ್ ಕಡೆ ನಮ್ಮ ಮನಿ ಕಡೆ ಚಲೋ ಮಾಡ್ತೀವಿ. ಇಲ್ಲಿ ಪೊಟ್ಯಾಟೊ ಹಾಕಿ ಹೋಗಿದ್ವಿ, ಪೊಟ್ಯಾಟೊ ತೋರಿಸ್ತೀನಿ ನಿಮಗೆ, ಸ್ವಲ್ಪ ಇದಾಗ್ಲಿ ಅಂತೇಳಿ ತಿನ್ನಾಕ ಬರುತ್ತೆ ಅಂತೇಳಿ ಹಂಗ ಉಪ್ಪು ಖಾರ ಹಾಕೊಂಡು ತೋರಿಸ್ತೀವಿ. ಹಿಂಗಾಗಿ ನೋಡ್ಬರ್ರಿ ಪೊಟ್ಯಾಟೊ, ಇದ ಪೊಟ್ಯಾಟೊ ಎಲ್ಲ ಮ್ಯಾಲ ಸುಟ್ಟೈತಿ.
तो बैठा
ಇಲ್ಲೊಂದ್ ಐತಿ, ಇಲ್ಲೊಂದ್ ಫುಲ್ ಸುಟ್ಟೈತಿ, ಒಳಗೆಲ್ಲ ಮಸ್ತ್ ಇರ್ತೈತಿ.
ಏ ಆ ಬಟರ್ ತಾನೆ ತಿಂತ ನೋಡು.
ಈಗ ಇಂಥ ಪ್ಯಾಟರ್ಗೆ ಏನ್ ಗೊತ್ತಿರಲ್ರಿ ಇವು ಎಲ್ಲ, ಹಿಂಗ್ಯಾಕ್ ಆಗ್ತಿರ್ಲಿ ಅಂತ ನೀವು ಆಗ ಆಗ
ಏ ಏ ಲಪಂಗ
ए रुक रुक, ये इधर अभी मैं इसको जला तू
ಈಗ ಏನ್ ಗೊತ್ತಿರಲ್ರಿ ಇವಾಗ. ಹಾ
ये जल्दी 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 वो
ಏ
ये उसको उधर लेकर जा.
किधर
ಇದಾರೆ ಏ ಏ ಲಪಂಗ
ಅಂಗಾಡಿ ಏಕ ಏ ಒಂದ್ ಎಲೆ ತಗೊಳ್ಳಿ. ಏ ಬರ್ತಾ
ಲೇ
ಖುಷಿ
ಬಚ್ಚಿ ಮಗ.
ये आप इधर इधर जलाएंगे।
ನೀನು.
ಎಲ್ಲು ಇದೆಯಾ?
ಏ ಅದಾಲೇ ಒಳಗ ಅದ್ರೊಳಗ ಮಸ್ತ್ ಮೆತ್ತಗೆ ಹೆಂಗ್ ಕುದಿರ್ತೈತ್ ಗೊತ್ತ?
ಏನೋ ಇದೆ ಬಾಯಲ್ಲಿ ನೋಡ ಇಲ್ಲಿ.
ಉಪ್ಪು ಖಾರ ಹಾಕ್ಯಂಡ್ ತಿಂದ್ರ.
ಏ ತೋರ್ಸೋಣ ಇಲ್ಲಿ.
ಇಲ್ಲಿ ನಮ್ಮ ಮೈಯ ಹುಚ್ಚಾಗುಂತ ನೋಡ್ರಿ ಇಲ್ಲಿ ಬಟಾಟಿ. ಆ ನೋಡ್ರಿ ಇಲ್ಲಿ ಫುಲ್ ಒಳಗೆಲ್ಲ ಬೆಂದೈತಿ ಈಗ ಅದು ನೋಡ್ರಿ.
क्या वो बनाता तो
ಈ ಗೆಣಸು ಗೆಣಸು ತಿಂತಾರಲ್ರಿ, ಹಂಗ ಫುಲ್ ಎಲ್ಲಾ ಮೆತ್ತಗಾಯ್ತ್ ನೋಡ್ರಿ. ಆಗ ನೀರ ಪರ ಕುಚ್ಚ ಅವಶ್ಯಕತೆನೇ ಇಲ್ಲ, ಇಲ್ಲೇ ಎಲ್ಲಾ ಆಗ್ಬಿಟ್ಟೈತಿ.
ओ ए ಬರ್ತಾ ಏ ಬರ್ತಾ ಮಜಾ ತಗೋ ಕೊಡು.
ಮಸ್ತ್ ಆಗೈತಿ. ಅವ್ ತಿನ್ನಾಕುಂತ ನೋಡ್ರಿ ಸಿಟಿ ಅವ ಕುಚ್ಚಿದ ಪೊಟ್ಯಾಟೊ.
इधर क्या भी मत करो भाई, वो अंगार चाहिए बस आग जलाने के लिए। सब बंद हुआ अब।
ಕಾಡು ಮನುಷ್ಯರ.
पूरा जला जला टेकता।